ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. ಇವತ್ತು ಕೋಡಿಂಗಲ್ಲಿ ಬದಲಿ ಕೋಡಿಂಗ್ ಅಂತ ಕೊಟ್ಟಿದ್ದಾರೆ. ಸಂಕೇತದ ಒಂದು ಮುಖಾಂತರ ಈ ಕೋಡಿಂಗ್ ಅನ್ನು ನೋಡುವಂಥದ್ದು. ಅಂದರೆ ಯಾವ ಸಂಕೇತ ಯಾವ ಅಕ್ಷರಕ್ಕೆ ಯಾವ ಸಂಖ್ಯೆಗೆ ಬರುತ್ತೆ ಅಂತ ನೋಡಬೇಕು, ಯಾವ ಒಂದು ಶಬ್ದಕ್ಕೆ ಬರುತ್ತೆ ಅಂತ ನೋಡಬೇಕು. ನೋಡ್ಬೋದು, ಒಂದನೇ ಕ್ವಶನ್ ಅನ್ನ ಏನು ಕೊಟ್ಟಿದ್ದಾರೆ? 813 ಅಂತ ಕೊಟ್ಟಿದ್ದಾರೆ. 813 ಅನ್ನ who are you ಅಂತ ಕೊಟ್ಟಿದ್ದಾರೆ. Who are you ಅಂತ ಕೊಟ್ಟಿದ್ದಾರೆ. ಆದರೆ ಸಂಕೇತಗಳಲ್ಲಿ ನೋಡಲಿ, 813 ಅಂತ ಕೊಟ್ಟಿದ್ದಾರೆ. ಇದು ಒಂದು ಪ್ರಶ್ನೆ. ಅಂದ್ರೆ ಇಲ್ಲೊಂದು ಪ್ರಶ್ನೆ ಇದೆ ನೋಡ್ರಿ. 248 ಅಂತ ಕೊಟ್ಟಿದ್ದಾರೆ. You are you and me ಅಂತ ಕೇಳಿದ್ದಾರೆ. 835 ಅನ್ನು ಕೊಟ್ಟಿದ್ದಾರೆ. Are you mad ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಲಿ ಕ್ವಶನ್ ಅನ್ನ ಇದು ನಮಗೆ ಅಂದ್ರೆ ಇವುಗಳನ್ನ ಬಿಡಿಸಬೇಕು. ಇವುಗಳನ್ನ ಬಿಡಿಸಿರುವಂತ ಈ ಸಂಕೇತದಲ್ಲಿ ನಮಗೆ ಈ ಹೂ ಅನ್ನುವಂಥ ಸಂಕೇತ ಯಾವುದಾಗುತ್ತೆ ಅಥವಾ ಸಂಖ್ಯೆ ಯಾವುದಾವು ಅಂತ ಕೇಳಿದ್ದಾರೆ. ನೋಡ್ರಿ, ಹೂ ಅನ್ನುವಂಥದ್ದು, ಈ ಹೂ ಅನ್ನುವಂಥ ಸಂಖ್ಯೆ ಏನಾಗುತ್ತೆ, ಯಾವ ಸಂಖ್ಯೆ ಬರುತ್ತೆ ಅಂತ ನೋಡಿದಾಗ ಮೊದಲು ನೋಡ್ಬೋದು, ಪ್ರತಿಯೊಂದುಗಳು ಬೇರೆ ಬೇರೆ ಇವೆ. ಇವುಗಳನ್ನ ಕಂಡುಹಿಡಿಬೇಕು ನಾವು, ಯಾವ ಯಾವ ಈ ಅಕ್ಷರಗಳಿಗೆ ಈ ಸಂಕೇತಗಳು ಬರುತ್ತವೆ ಅಂತ. ಮೊದಲು ನೋಡ್ರಿ, ನಾವು ಈ ಪ್ರತಿಯೊಂದು ಸಂಕೇತವನ್ನು ನೋಡಿದೀವಿ. ಎರಡನೇದನ್ನ ನೋಡಬೇಕು. ಅಂದ್ರೆ 8 ಅನ್ನ ಹೂ ಅಂತ ತಿಳಿದುಕೊಳ್ಬಾರ್ದು, 1 ಅನ್ನ ಆರ್ ಅಂತ, 3 ಅನ್ನ, ಇವು ಸೀರಿಯಲ್ ಆಗಿಲ್ಲ, ಇವು ವಿಭಿನ್ನವಾಗಿವೆ. ಇವುಗಳನ್ನ ಸಂಖ್ಯೆಗಳನ್ನ ಅಷ್ಟು ಮೂರು ಈ ಸಂಕೇತಗಳನ್ನ ನೋಡಿದಾಗ ಈ ಅಕ್ಷರಗಳನ್ನ ನಾವು ಕಂಡುಹಿಡಿಬೇಕು. ಯಾವ ಯಾವ ಅಕ್ಷರಗಳಿಗೆ ಅಂದ್ರೆ 8 ಅನ್ನುವುದು ಇಲ್ಲಿ ನೋಡ್ರಿ, ಮೊದಲು 8 ಅನ್ನು ತೆಗೆದುಕೊಳ್ಳೋಣ. 8 ಅನ್ನುವುದು ಎಲ್ಲೆಲ್ಲಿ ಬಂದಿದೆ? ಈ ಒಂದು 8 8 8 ಇರುವಂಥದ್ದು. ಈ 8 ಅನ್ನುವಂಥ ಒಂದು ಸಂಖ್ಯೆ ಇಲ್ಲಿ ನೋಡ್ಬೋದು. ಇಲ್ಲಿ ಈ ಮೂರು ಒಂದು ಅಕ್ಷರಗಳಲ್ಲಿ ಒಂದೇ ಒಂದು ಶಬ್ದ ಬರಬೇಕು. ಆ ಶಬ್ದ ಯಾವುದು ಅಂತ ನೋಡ್ರಿ. ಮೂರು ಒಂದು ಈ ಸಾಲಿನಲ್ಲಿ ಇರಬೇಕು. ಹೂ, ಹೂ ಇದೆಯಾ? ಇಲ್ಲ. ಹೂ ಈ ಸೆಕೆಂಡ್ ಒಂದು ಶಬ್ದದಲ್ಲಿ, ಸೆಕೆಂಡ್ ಒಂದು ಲೈನದಲ್ಲಿ ಈ ಶಬ್ದ ಇಲ್ಲ. ಇದು ಹೂ ಅನ್ನುವುದು 8ನೇ ಸಂಖ್ಯೆ ಅಲ್ಲ. ಅದೇ ರೀತಿ ಆರನ್ನು ನೋಡ್ರಿ, 6 ಸಹಿತ ಇಲ್ಲ. ಯು ಅನ್ನು ನೋಡ್ರಿ, ಯು ಅನ್ನುವುದು ಎರಡನೇ ಒಂದು ಲೈನ್ ಇಲ್ಲಿದೆ, ಮೊದಲೇ ಅಕ್ಷರ.
ಇಲ್ಲಿ ಮೂರನೇ ಒಂದು ಸಾಲಿನಲ್ಲಿಯೂ ಸಹಿತ ಯು ಇದೆ. ನಮಗೆ 8 ಅನ್ನುವುದು ಯಾವ ಶಬ್ದದ ಸಂಕೇತವಾಗಿದೆ? ಯು ಅನ್ನುವುದು ಒಂದು ಸಂಕೇತದ, 8 ಅನ್ನುವುದು ಒಂದು ಸಂಖ್ಯೆಯಾಗಿದೆ. ಇದಕ್ಕೆ ಈ ರೀತಿ ನೀವು ಚೌಕನ್ನು ಹಾಕಿಕೊಳ್ಳಿ. ಅವ್ರು ಏನ್ ಕೇಳಿದ್ದಾರೆ? ಹೂ ಸಂಕೇತದ ಅಥವಾ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇದರ ಶಬ್ದದ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇನ್ನು ನಾವು ಯಾವುದನ್ನು ತೆಗೆದುಕೊಳ್ಬೇಕು? ಆರನ್ನು ತೆಗೆದುಕೊಳ್ಬೇಕು, ಇಲ್ಲ ಹೂವನ್ನು ತೆಗೆದುಕೊಳ್ಬೇಕು. ಹೂವನ್ನು ತೆಗೆದುಕೊಂಡ್ರೆ ಇಲ್ಲಿ ಯಾವುದೇ ಈ ಲೈನ್ದಲ್ಲಿ ಹೂ ಅನ್ನುವಂಥ ಒಂದು ಶಬ್ದಗಳು ಇಲ್ಲ. ಅದಕ್ಕೆ ನಾವು ಆರನ್ನು ನೋಡ್ಬೋದು. ಇಲ್ಲಿ ಆರ್ ಅಂದ್ರೆ ಇಲ್ಲಿ ಮೂರಿದೆ, ಇಲ್ಲಿ ಸಹಿತ ಆರಿದೆ, ಇಲ್ಲಿ ಮೂರಿದೆ, ಸಾರಿ ಆರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಸಹಿತ ಆರಿದೆ, ಇಲ್ಲಿ ನೋಡ್ಬೋದು ಇದು ಸಹಿತ ಆರನ್ನು ನೋಡುವಂಥದ್ದು. ಅಂದ್ರೆ ನಮಗೆ ಇನ್ನು ಉಳಿದಿರೋದು ಯಾವುದು? ಹೂ. ಹೂ ಅನ್ನುವಂಥ ಒಂದು ಅಕ್ಷರಕ್ಕೆ 1 ಅನ್ನುವಂಥ ಒಂದು ಸಂಖ್ಯೆ ಉಳಿದಿರುವಂಥದ್ದು. ನೋಡಲಿ, 8 ಅನ್ನುವುದು ಇದು 8, ಇದು 3, ಇದು 1 ಅನ್ನುವುದು ಇದರ ಒಂದು ಸಂಕೇತವಾಗಿದೆ. ನಮಗೆ ಆನ್ಸರ್ ಏನು ಕೊಟ್ಟಿದ್ದಾರೆ? ಹೂದ ಒಂದು ಸಂಕೇತ ಏನು? 1, 1 ಆಗಿರುವಂಥದ್ದು. ಈ ರೀತಿ ಪ್ರಶ್ನೆಗಳು ಇರುತ್ತವೆ. ನೆಕ್ಸ್ಟ್ ಒಂದು ಪ್ರಶ್ನೆಯನ್ನು ನೋಡೋಣ. ಎರಡನೇ ಒಂದು ಪ್ರಶ್ನೆ ನೋಡ್ರಿ. You are good ಅಂತ ಕೊಟ್ಟಿದ್ದಾರೆ, 2 5 6. We are bad ಅಂತ ಕೊಟ್ಟಿದ್ದಾರೆ, 6 3 7 ಇದೆ. ಗುಡ್ ಆ್ಯಂಡ್ ಬ್ಯಾಡ್ ಇದೆ, 3 5 8 ಇದೆ. ಆ್ಯಂಡ್ ಅನ್ನುವುದು ಎಂದರೆ ಯಾವ ಸಂಖ್ಯೆಯಾಗಿದೆ ಅಂತ ಕೇಳಿದ್ದಾರೆ. ಆ್ಯಂಡ್ ಅನ್ನುವುದು ಎಲ್ಲಿದೆ? ನೋಡ್ರಿ, ಇದರ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ. ಇದರ ಒಂದು ಸಂಕೇತ ಯಾವುದು ಅಂದ್ರೆ ಇಲ್ಲಿ ಈ ಒಂದು ಲೈನ್ದಲ್ಲಿ ನೋಡಿದರೆ ನಮಗೆ ಈ ಸಂಖ್ಯೆ ಸಿಗಲ್ಲ. ಮೊದಲು ಅಷ್ಟು ಅಂದ್ರೆ ಮೂರು ಲೈನ್ ಅನ್ನು ನೋಡಬೇಕು. ಈ ಮೂರು ಲೈನಲ್ಲಿ ಪ್ರತಿ ಒಂದರ ಶಬ್ದದ ಸಂಖ್ಯೆ ಯಾವುದಾಗುತ್ತೆ ಅಂತ ಕಂಡುಹಿಡಿಬೇಕು. ಮೊದಲು ನೋಡೋಣ, ಯು ಅನ್ನು ನೋಡೋಣ. ಯು ಪ್ರತಿ ಒಂದರಲ್ಲಿ ಅಂದ್ರೆ ಮೂರು ಒಂದು ಲೈನ್ದಲ್ಲಿ ನೋಡೋಣ. ಯು ಅನ್ನುವುದು ಯಾವ ಲೈನ್ದಲ್ಲಿ ಇಲ್ಲ, ಇದನ್ನು ಬಿಟ್ಬಿಡಿ. ಅದೇ ರೀತಿ ಆರ್ ಅನ್ನು ನೋಡ್ರಿ. ಆರ್ ಅನ್ನುವುದು ಮೊದಲೇ ಒಂದು ಆರ್ ಅನ್ನೋದು ಈ ಮೊದಲು ಇದೆ ಮತ್ತು ಎರಡನೇ ಸಾಲಿನಲ್ಲಿಯೂ ಇದೆ. ಇದರಲ್ಲಿ ನೋಡಬಹುದು, ಕಾಮನ್ ಆಗಿ ಯಾವ ಸಂಖ್ಯೆ ಬಂದಿದೆ? ಆರ್ ಅನ್ನೋದು ಮೊದಲೇ ಒಂದು ಲೈನ್ದಲ್ಲಿ ಮತ್ತು ಎರಡನೇ ಒಂದು ಲೈನ್ದಲ್ಲಿ ಬಂದಿರುವಂತದ್ದು. ಇದಕ್ಕೆ ನಾವು ಚೌಕ್ ಬಾಕ್ಸ್ ಅಂತ ಹಾಕಿಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಹಾಕಿಕೊಂಡಾಗ ನಂತರ ಏನಿದೆ? ಗುಡ್ ಇದೆ. ಗುಡ್ ಅನ್ನುವುದು ಅಂದ್ರೆ ಮೂರನೇ ಒಂದು ಸಾಲಿನಲ್ಲಿ ಇದೆ ಮತ್ತು ಮೊದಲನೇ ಒಂದು ಸಾಲಿನಲ್ಲಿ ಇರುವಂತದ್ದು. ಮೊದಲನೇ ಒಂದು ಸಾಲಿನಲ್ಲಿ ಗುಡ್ ಮತ್ತು ಮೂರನೇ ಒಂದು ಸಾಲಿನಲ್ಲಿ ಗುಡ್ ಇದೆ. ಕಾಮನ್ ಆಗಿರುವಂತಹ ಒಂದು ಸಂಖ್ಯೆ ಯಾವುದಿಲ್ಲಿ? 5 ಅನ್ನುವುದು ಕಾಮನ್ ಆಗಿ ಬಂದಿದೆ. ಇಲ್ಲಿ ಸಹಿತ 5 ಇದೆ. ಇದಕ್ಕೆ ನಾವು ರೌಂಡ್ ಅಂತ ಹಾಕಿಕೊಳ್ಳಿ. ಇಲ್ಲಿ ಸಹಿತ ನಮಗೆ 5 ಇದೆ. ಈ ರೀತಿ ಬರೆದುಕೊಳ್ರಿ. ಇನ್ನ ಅವರು ಏನ್ ಕೇಳಿದ್ದಾರೆ? ಬ್ಯಾಡ್ ಅನ್ನ ನೋಡ್ರಿ. ಬ್ಯಾಡ್ ಅನ್ನುವುದು ಎರಡನೇ ಒಂದು ಲೈನ್ದಲ್ಲಿ ಇದೆ ಮತ್ತು ಮೂರನೇ ಒಂದು ಸಾಲಿನಲ್ಲಿಯೂ ಸಹಿತ ಇದೆ. ಇಲ್ಲಿ ಕಾಮನ್ ಆಗಿರುವಂತಹ ಸಂಖ್ಯೆ ಯಾವುದಾಗುತ್ತೆ? 2 ಮತ್ತು 3ರಲ್ಲಿ 3 ಅನ್ನುವುದು ಈ ಮೇಲ್ಗಡೆ ಮತ್ತು ಮೂರನೇ ಲೈನ್ನಲ್ಲಿ ಸಹಿತ ಬಂದಿರುವಂತದ್ದು. ಇನ್ನು ಉಳಿದಿರುವಂತಹದ್ದು ಯಾವುದು? ಬ್ಯಾಡ್ ಅನ್ನುವುದು. ಇದು ಬ್ಯಾಡ್ ಅನ್ನುವುದು 3 ಮತ್ತು ಇದರ ಸಂಖ್ಯೆ ಯಾವುದು? ಬ್ಯಾಡ್ ಅನ್ನುವುದು 3. ಇನ್ನು ಯಾಂಡ್ ಅನ್ನುವುದು 8 ಅಂತ ಉಳಿದಿದೆ. ಯಾಂಡ್ ಅನ್ನೋದು ಅವರ ಪ್ರಶ್ನೆ ಏನು ಕೇಳಿದ್ದಾರೆ? ಯಾಂಡ್ ಎಂದರೆ ಯಾವ ಸಂಖ್ಯೆ ಆಗುತ್ತೆ ಅಂತ ಕೇಳಿದ್ದಾರೆ. ಯಾಂಡ್ ಅನ್ನುವುದು ಇನ್ನು ಕೊನೆಯದಾಗಿ ಉಳಿದಿರುವಂಥದ್ದು ಎಷ್ಟು? 8. ಈ ಯಾಂಡ್ ಅನ್ನುವಂಥ ಒಂದು ಅಕ್ಷರಕ್ಕೆ 8 ಅನ್ನುವುದು ಒಂದು ಸಂಖ್ಯೆ ಆಗಿರುವಂಥದ್ದು. ಇನ್ನು ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಮೂರನೇ ಒಂದು ಪ್ರಶ್ನೆ 914 ಇದೆ. ಸಿ ಹಾರ್ಡ್ ವಾಟರ್ ಅಂತ ಕೊಟ್ಟಿದ್ದಾರೆ. 593 ಅಂತ ಕೊಟ್ಟಿದ್ದಾರೆ. ವಾಟರ್ is neat ಅಂತ ಕೊಟ್ಟಿದ್ದಾರೆ. 463 ಅಂತ ಕೊಟ್ಟಿದ್ದಾರೆ. ಐರನ್ is hard ಅಂತ ಕೊಟ್ಟಿದ್ದಾರೆ. ನಮಗೆ ಏನನ್ನ ಕೇಳಿದ್ದಾರೆ? ಸಿ ಆರ್ ಸಂಖ್ಯೆ ಕಂಡು ಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ CEA ಅಂತ ಇದೆ. ಇದರ ಒಂದು ಸಂಖ್ಯೆ ಯಾವುದಾಗುತ್ತೆ ಅಂತ ಕೇಳಿದ್ದಾರೆ. ಇದರ ಒಂದು ಸಂಖ್ಯೆ ಯಾವುದು ಅಂತ ಮೊದಲು ಇದನ್ನು ಕಂಡುಹಿಡಿಯಲಿಕ್ಕೆ ನಮಗೆ ಇಲ್ಲಿ ಎರಡು ಅಕ್ಷರಗಳು ಸಿ ಸಿ ಅಂತ ಎರಡು ಮೂರು ಲೈನ್ದಲ್ಲಿ ಎರಡು ಕಡೆ ಸಿ ಅಂತ ಬಂದಿದ್ರೆ ಮಾತ್ರ ನಮಗೆ ಆನ್ಸರ್ ಜಲ್ದಿಯಾಗಿ ಸಿಗ್ತಿತ್ತು. ಆದರೆ ಅವರು ಒಂದೇ ಕಡೆ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಸಂಖ್ಯೆ ಆಗುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ಮೊದಲು ಹಾರ್ಡನ್ನು ನೋಡೋಣ. ಹಾರ್ಡ್ ಅನ್ನುವುದು ಇಲ್ಲಿ ಯಾವುದರಲ್ಲಿ ಬಂದಿದೆ? 1 ಮತ್ತು ಮೂರನೇ ಸಾಲಿನಲ್ಲಿ ಹಾರ್ಡ್ ಇದೆ. ಈ ಹಾರ್ಡ್ಗೆ ರೌಂಡ್ ಅಂತ ಹಾಕಿಕೊಳ್ಳಿ, ಸ್ವಲ್ಪ ಗುರುತಾಗುತ್ತೆ. ಕಾಮನ್ ಆಗಿರುವಂಥ ಸಂಖ್ಯೆ ಎಲ್ಲಿದೆ ನೀನು? 1 ಮತ್ತು 4 3ರಲ್ಲಿ 4 ಅನ್ನುವುದು ಕಾಮನ್ ಆಗಿರುವಂಥ ಒಂದು ಸಂಖ್ಯೆ. ನೋಡ್ರಿ, ಇದಕ್ಕೆ ರೌಂಡ್ ಅಂತ ಬರ್ಕೊಳ್ಳಿ.
ಇನ್ನು ವಾಟರ್ ಇದೆ. ಮೊದಲೇ ಒಂದು ಲೈನ್ದಲ್ಲಿ ಮತ್ತು ಎರಡನೇ ಒಂದು ಲೈನ್ದಲ್ಲಿ ವಾಟರ್ ಇದೆ. ಅಂದರೆ ಕಾಮನ್ ಆಗಿರುವಂಥ ಒಂದು ಸಂಖ್ಯೆ ಯಾವುದಿಲ್ಲಿ? 9 ಅನ್ನುವುದು ಮೇಲ್ಗಡೆ ಮತ್ತು ಕೆಳಗಡೆ ಕೊಟ್ಟಿರುವಂಥದ್ದು. ಇದಕ್ಕೆ ಚೌಕನ್ನು ಬರೆದುಕೊಳ್ಳ್ರಿ. ವಾಟರ್ ಅನ್ನುವುದಕ್ಕೆ 9 ಬಂದಿದೆ. ಸಿ ಅನ್ನುವಂಥ ಒಂದು ಅಕ್ಷರಕ್ಕೆ 1 ಅನ್ನುವುದು ಸಂಕೇತ, ಇದು ಸಂಖ್ಯೆ. ಇದಕ್ಕೆ ಆನ್ಸರ್ ಯಾವುದು? 1 ಅನ್ನುವುದು. ಆಪ್ಷನ್ಸ್ನಲ್ಲಿ ನೋಡ್ಬೋದು, ಆಪ್ಷನ್ಸ್ ಎ 1 ಇದೆ, ಕರೆಕ್ಟ್ ಆಗಿರುವಂಥ ಆನ್ಸರ್ ನಮಗೆ ಇದು. ಆಪ್ಷನ್ಸ್ 3, 5, 9 ಅಂತ ಕೊಟ್ಟಿದ್ದಾರೆ, ಆದರೆ ನಮಗೆ ಆಪ್ಷನ್ಸ್ ಎ ಅನ್ನೋದು ಕರೆಕ್ಟ್ ಆಗಿರುವಂಥ ಆನ್ಸರ್. ಇನ್ನು ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ನಾಲ್ಕನೇ ಪ್ರಶ್ನೆ ನೋಡ್ರಿ, ಲವ್ಲಿ ಪಿಂಕ್ ಫ್ಲವರ್ಸ್ ಅಂತ ಕೊಟ್ಟಿದ್ದಾರೆ. 4 6 1 ಸಂಕೇತ ಸಂಖ್ಯೆ. Have pink dress 2 4 3, it's lovely dress ಅಂತ ಕೊಟ್ಟಿದ್ದಾರೆ. 5 2 1, ಮೂರರ ಒಂದು ಅಕ್ಷರ ಅಥವಾ ಶಬ್ದ ಕೇಳಿದ್ದಾರೆ. ಈ ಮೂರರ ಒಂದು ಅಕ್ಷರ ಯಾವುದಾಗುತ್ತೆ ಅಂತ ಕೇಳಿದ್ದಾರೆ. ನೋಡ್ಬೋದು ಇಲ್ಲಿ. ಮೊದಲು ನಾವು ನಾಲ್ಕರ ಒಂದು ಈ ನೋಡಿ ಲವ್ಲಿಯ ಒಂದು ಸಂಖ್ಯೆ ಯಾವುದಾಗತ್ತೆ ಅಂತ ನೋಡ್ರಿ. ಈ ಮೂರು ಸಾಲಿನಲ್ಲಿ ಲವ್ಲಿ ಅನ್ನುವುದು ಯಾವ ಯಾವ ಎಲ್ಲೆಲ್ಲಿ ಇದೆ ಅಂತ ನೋಡ್ರಿ. ಲವ್ಲಿ ಅನ್ನುವುದು ಇಲ್ಲಿ 1 ಮತ್ತು 3ನೇ ಸಾಲಿನಲ್ಲಿ ನೋಡ್ಬೋದು. 1 ಮತ್ತು 3ನೇ ಸಾಲಿನಲ್ಲಿರುವಂಥ ಕಾಮನ್ ಸಂಖ್ಯೆ ಯಾವುದು? 1 ಅನ್ನುವುದು ಕಾಮನ್ ಸಂಖ್ಯೆಯಾಗಿ ಬಂದಿದೆ. 1 ಮತ್ತು 3ನೇ ಸಾಲಿನಲ್ಲಿ 1 ಅನ್ನುವುದು ಕಾಮನ್ ಸಂಖ್ಯೆಯಾಗಿ ಬಂದಿದೆ. ಅದೇ ಯಾವುದು? ಲವ್ಲಿ ಆಗಿರುವಂಥ ಒಂದು ಈ ಸಂಖ್ಯೆಗೆ ಅಕ್ಷರವಾಗಿರುವಂಥದ್ದು. ಇನ್ನೊಂದು ಏನು? ಪಿಂಕ್ ಅಂತ ಕೊಟ್ಟಿದ್ದಾರೆ. ಪಿಂಕ್ ಅನ್ನುವುದು ಯಾವುದರ ಒಂದು ಸಂಖ್ಯೆಯಾಗಿದೆ ಅಂತ ನೋಡ್ರಿ. 1 ಮತ್ತು 2ರಲ್ಲಿ ಪಿಂಕ್ ಅಂತ ಪಿಂಕ್ ಕೊಟ್ಟಿದ್ದಾರೆ. ಪಿಂಕ್ ಅನ್ನ ರೌಂಡ್ ಆಗಿ ಹಾಕಿಕೊಳ್ಳಿ. ಇಲ್ಲಿ ಕಾಮನ್ ಆಗಿರುವಂತಹ ಸಂಖ್ಯೆ ಯಾವುದು? 1 ಮತ್ತು 2ರಲ್ಲಿ 4 ಅನ್ನುವುದು ಕಾಮನ್ ಆಗಿ ಬಂದಿದೆ. ಇನ್ನು ಉಳಿದಿರುವಂತಹದ್ದು ಯಾವುದು? ಫಾಲೋವರ್ಸ್. ಫಾಲೋವರ್ಸ್ ಅನ್ನುವುದು 6 ಆಗಿದೆ. 6 ಅನ್ನುವುದು ಬರೀ ಒಂದೇ ಸಂಖ್ಯೆ ಆಗಿದೆ. ನಮಗೆ ಏನು ಕೇಳಿದ್ದಾರೆ? ಮೂರರ ಒಂದು ಅಕ್ಷರ ಅಥವಾ ಶಬ್ದ ಕೇಳಿದ್ದಾರೆ. ನಂತರ 2 ಮತ್ತು 3ನ್ನು ನೋಡಿಕೊಳ್ಬೇಕು. ಇಲ್ಲಿ 2 ಉಳಿದಿದೆ. ನಮಗೆ ಮೂರರ ಒಂದು ಅಕ್ಷರ ಯಾವ್ದಾಗತ್ತೆ ಅಂತ ಕೇಳಿದ್ರೆ ಇಲ್ಲಿ ಡ್ರೆಸ್ ಸರಿ ಆಗ್ತೈತಿ ಇಲ್ಲ ಹ್ಯಾವರೇ ಆಗ್ತೈತಿ ಅಂತ ನೋಡ್ಬೋದು, ಕನ್ಫ್ಯೂಸ್ ಆಗುತ್ತೆ. ಅದಕ್ಕೆ ನಾವು ಇನ್ನೊಂದು ಸ್ಟೆಪ್ ಅನ್ನ ಕಂಡುಹಿಡಿಬೇಕು. ಎರಡರ ಒಂದು ಹ್ಯಾವ್ ಅನ್ನುವುದು ಇಲ್ಲಿ 2 ನೋಡಬೇಕು. ಹ್ಯಾವ್ ಅನ್ನುವುದು ಇಲ್ಲ, ಡ್ರೆಸ್ ಇದೆ. ಡ್ರೆಸ್ ಅನ್ನುವುದು ಈ 2 ಮತ್ತು 3ರ ಒಂದು ಕಾಮನ್ ಆಗಿರುವಂತಹ ಒಂದು ಸಂಖ್ಯೆಯಾಗಿದೆ. ಇದನ್ನು ಈ ರೀತಿ ಗುರುತಿಸ್ಕೊಳ್ಳೋ.
ಇನ್ನ ಉಳಿದಿರುವಂತಹದ್ದು ಯಾವುದು ಶಬ್ದ? ಹ್ಯಾವ್ ಅನ್ನುವುದು ನಮ್ಮ ಮೂರರ ಒಂದು ಶಬ್ದವಾಗಿದೆ. ಮೂರರ ಒಂದು ಶಬ್ದ ಯಾವುದು? Have. Have ಅನ್ನುವುದು ಮೂರರ ಒಂದು ಸಂಖ್ಯೆಯ ಶಬ್ದವಾಗಿರುವಂಥದ್ದು. ಆಪ್ಷನ್ಸ್ನಲ್ಲಿ ನೋಡ್ರಿ, ಆಪ್ಷನ್ಸ್ ಎ ಪಿಂಕ್ ಇದೆ, ಆಪ್ಷನ್ಸ್ ಬಿ have ಇದೆ, ಆಪ್ಷನ್ಸ್ ಸಿ it's ಇದೆ, ಆಪ್ಷನ್ಸ್ ಡಿ ಡ್ರೆಸ್ ಇದೆ. ನಮಗೆ ಆಪ್ಷನ್ಸ್ನಲ್ಲಿ ಬಿ ಅಂತ ಕರೆಕ್ಟ್ ಆಗಿರುವಂಥ ಆನ್ಸರ್. ಇನ್ನು ಮತ್ತೊಂದು ಪ್ರಶ್ನೆಯನ್ನು ನೋಡೋಣ. ಕೊನೆಯ ಪ್ರಶ್ನೆ. ಪ್ರಶ್ನೆ ನೋಡ್ರಿ, ಕೊನೆಯ ಪ್ರಶ್ನೆ. ಇದನ್ನ ತಿಳಿಸ್ಕೊಡ್ತೀನಿ ನೋಡ್ರಲ್ಲಿ. ಬಿಲ್, ಕೆಲ್, ಕೋಲ್ ಅಂತ ಕೊಟ್ಟಿದ್ದಾರೆ, ಸಮ್ ಗುಡ್ ಬುಕ್ಸ್ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ಈ ಮೂರು ಅಕ್ಷರಗಳಿಗೆ ಈ ಮೂರು ಅಕ್ಷರಗಳನ್ನು ರಿಲೇಟ್ ಆಗಿ ಇವುಗಳಿಗೆ ಹೊಂದಿರುವಂಥದ್ದು. ಅದೇ ರೀತಿ ಕೋಲ್, ಕಿಲ್, ಕಿಕ್, ಖಾಲ್ ಅಂತ ಕೊಟ್ಟಿದ್ದಾರೆ, ಸಮ್ ರಿಯಲ್ ಸ್ಟೋರೀಸ್ ಅಂತ ಕೊಟ್ಟಿದ್ದಾರೆ, ಕೆಲ್, ಕೋ, ಕಿಲ್, ಕಿಕ್ ಅಂತ ಕೊಟ್ಟಿದ್ದಾರೆ, ಮನಿ, ಗುಡ್ ಸ್ಟೋರೀಸ್. ನಮಗೆ ಪ್ರಶ್ನೆ ಏನಿದೆ? ಬಿಲ್ ಎಂದರೆ ಏನಾಗುತ್ತೆ ಅಂತ ಕೇಳಿದ್ದಾರೆ. ಬಿಲ್ ಎಂದರೆ ಎಲ್ಲಿದೆ? ಬಿಲ್ ಅನ್ನುವುದು ಇದಕ್ಕೆ ಚೌಕನ್ನ ಬರೆದುಕೊಡ್ರಿ. ಇನ್ನ ಬಿಲ್ ಅನ್ನುವುದು ಇಲ್ಲಿ ಮೂರು ಒಂದು ಸಾಲಿನಲ್ಲಿ ಇಲ್ಲ. ಅದಕ್ಕೆ ನಾವು ಕೆಲ್ಲನ್ನು ನೋಡೋಣ. ಕೇಲ್ ಅನ್ನುವುದು ಯಾವ ಯಾವ ಒಂದು ಸಾಲಿನಲ್ಲಿ ಇದೆ ನೋಡ್ರಿ. ಮೊದಲನೇ ಸಾಲಿ ಮತ್ತು ಮೂರನೇ ಸಾಲಿನಲ್ಲಿ ಕೇಲ್ ಅನ್ನುವಂಥದ್ದಿದೆ. ಇದಕ್ಕೆ ರೌಂಡನ್ನು ಹಾಕಿಕೊಳ್ಳಿ. ಇಲ್ಲಿ ಸಾಮಾನ್ಯವಾಗಿರುವ ಒಂದು ಶಬ್ದ ಬಂದಿದೆ, ಯಾವುದಂತ ನೋಡ್ರಿ. Some good book, some money, good stories. ಇಲ್ಲಿ ಬುಕ್ ಅನ್ನುವುದು, ಗುಡ್ ಅನ್ನುವುದು ಸಾಮಾನ್ಯವಾಗಿರುವಂಥದ್ದು. ಸಾಮಾನ್ಯವಾಗಿರುವಂಥದ್ದು ಯಾವುದು? ಗುಡ್ ಅನ್ನುವುದು ಸಾಮಾನ್ಯವಾಗಿರುವಂಥದ್ದು, ಕೆಲ್ಲನ ಒಂದು ಶಬ್ದ. ಅದೇ ರೀತಿ ಕೋಲ್ ಅಂತ ಕೊಟ್ಟಿದ್ದಾರೆ. ಕೋಲನ್ನ ಇಲ್ಲಿ ಒಂದು ಮತ್ತು ಎರಡನೇ ಸಾಲಿನಲ್ಲಿ ನೋಡ್ಬೋದು. ಇದಕ್ಕೆ ನಾವು ಈ ರೀತಿ ಗೆರೆಯನ್ನು ಹಾಕಿಕೊಳ್ಳಿ. ಇಲ್ಲಿ ಸಾಮಾನ್ಯವಾಗಿರುವಂತಹ ಸಂಖ್ಯೆ ಯಾವ, ಶಬ್ದ ಯಾವುದು ನೋಡ್ರಿ. ಸಮ್ ಮತ್ತು ಇಲ್ಲಿ ಸಮ್ ಇದೆ, ಇದಕ್ಕೆ ಗೆರೆಯನ್ನು ಹಾಕಿಕೊಡ್ರಿ. ಇನ್ನು ಉಳಿದಿರುವಂತಹದ್ದು ಯಾವುದು? ಬುಕ್ಸ್. ಅಂದ್ರೆ ಬಿಲ್ಗೆ ಆನ್ಸರ್ ಯಾವುದು? ಬುಕ್ಸ್ ಅನ್ನೋದು ಬಿಲ್ನ ಒಂದು ಶಬ್ದವಾಗಿರುವಂಥದ್ದು. ಬಿಲ್ನ ಒಂದು ಶಬ್ದ ಯಾವುದು? ಬುಕ್ಸ್ ಅನ್ನುವುದು ಬಿಲ್ನ ಒಂದು ಶಬ್ದ. ಇಲ್ಲಿ ಆನ್ಸರ್ ಅನ್ನು ನೋಡ್ಬೋದು, ಸಿ ನಮಗೆ ಕರೆಕ್ಟ್ ಆಗಿರುವಂಥ ಆನ್ಸರ್. ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ. ಇಷ್ಟು ಕೋಡಿಂಗ್ ಮತ್ತು decoding ಅನ್ನು ನೋಡಿದ್ವಿ ಮೂರು ಪ್ರಕಾರಗಳಲ್ಲಿ. ಇನ್ನು ನೆಕ್ಸ್ಟ್ ಒಂದು ಅಧ್ಯಾಯವನ್ನು ನೋಡೋಣ.